ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದು. ನಾನು ನಿಮ್ಮ Ganavi Vijay. ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡ್ದಲೆ. ನಮ್ಮ ದಿವ ನೋಡಿ ಇವಾಗ ಎದ್ಬಿಟ್ಟು ಕೂತ್ಕೊಂಡಿದ್ದಾನೆ. ಇವಾಗ ಎದ್ದಿದ್ದಾನೆ. ನಾನು ಖುಷಿ ಆವಾಗಲೇ ಎದ್ದು ನಮ್ಮ ದಿವನ್ ಕರ್ಕೊಬಂದಾದ್ಮೇಲೆ ಲಾಗ್ ಶುರು ಮಾಡ್ತಾಯಿದ್ದೀನಿ. ನನ್ನ ಫೋನಲ್ಲಿ ಲಾಗೆಲ್ಲ ಚೆನ್ನಾಗಿ ಬರಲ್ಲ ಅಂದ್ಬಿಟ್ಟು ನಮ್ಮ ಮನೆಯವ್ರ ಫೋನಲ್ಲೇ ಲಾಗ್ ಮಾಡ್ಕೊಳ್ಳೋದು. ಇವನು ಕರ್ಕೊಬರಕ್ಕೆ ಹೋದ್ನಲ್ಲ, ಹಂಗೆ ಓ ಲಾಗ್ ಮಾಡಬೇಕಲ್ಲ ಅಂತ ನೆನಪಾಗಿ ಫೋನ್ ತಗೊಬಂದೆ. ಒಳಗಡೆ ಹೋಗಿ ಚಾರ್ಜರ್ ಹಾಕಿದ್ರು. ಆಯ್ ಮಾಡು ಮುಗ್ನೆ, ಇವಾಗ ಎದ್ದಿದ್ಯಲ್ಲ ಅಂತ ನೋಡ್ತಾ ಇದ್ದೆ. ನಮ್ಮ ಖುಷಿ ಆಯ್ ಮಾಡು ಮಗನೆ, ನೀನು ಆಯ್ ಮಾಡು. ಆಯ್ ನೀನು ಮಾಡು ಮಗನೆ, ಆಯಾ ಆಯ್ ಮಾಡು. ಮಾಡಲ್ವಾ? ಬ್ಯಾಡ್ ಬಾಯ್ ನೀನು. ಆಯ್. ಬೆಳಗ್ಗೆನೆ ಹಾಲು ಕಾಯಿಸಿದ್ದೀನಿ, ಹಾರಕ್ಕಿಟ್ಟಿದ್ದೆ. ನಮ್ಮ ಖುಷಿ ಕೊಡಬೇಕು, ಅನ್ನಕ್ಕೆ ಇಟ್ಟಿದ್ದೀನಿ ಆಗಲೇ. ತಿಂಡಿಗೂ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಾಲ ದಿವ ಬಂದಾದ್ಮೇಲೆ ಕೊಡಬೇಕು, ಇಲ್ಲಾಂದ್ರೆ ಏನು ಮಾಡ್ತಾರೆ ಅಂದರೆ ಗೈಸ್, ಹಾಲ ಇವ್ನು ಫಸ್ಟೇ ಕುಡ್ಕೊಬಿಟ್ಟು ಅವ್ನು ಕುಡಿಬೇಕಾದ್ರೆ ಕೇಳ್ತಾನೆ ಅಂದ್ಬಿಟ್ಟು ಇವಾಗ ಹಾಲು ಕೊಡ್ತಾಯಿದ್ದೀನಿ. ಅಲ್ಲ ಮಗನೇ. ನೋಡಿ ಗೈಸ್, ನನಗೆ ಸೌತೆಕಾಯಿ, ಆಮೇಲಿಂದ ಗೆಣಸು ಮತ್ತು ಕ್ಯಾರೆಟ್ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ತಿನ್ನಬೇಕು, ಕುಡಿಬೇಕು. ಈ ಮಕ್ಳಿಗೆ ಇವಾಗ ಕೊಡಬೇಕು ಹಾಲು. ಹಾಲು ತಗೋ ಮಗನೇ, ನಿನಗೆ ಅದಲ್ಲ ತಗೋ. ಹೇಳಿದ ಮಾತು ಕೇಳಬೇಕು. ಪಪ್ಪ ಬಂದು ನೋಡ್ತೀನಿ ಗೈಸ್, ನಾನು ಡಯಟ್ಗೆ ಅಂತ ಮಾಡ್ಕೊಳ್ಳೋ ಫುಡ್ಡೆಲ್ಲ ನಮ್ಮ ಮಕ್ಕಳು ಬೇಕು ಅಂತಾರೆ. ಅವಾಗ ಏನು ಮಾಡ್ತೀನಿ ಅಂದರೆ ಒಂದು ಚೂರು ಚೂರು ಕೊಡ್ತೀನಿ, ಜಾಸ್ತಿ ಕೊಡೋ ಅಂದರೆ ಎಲ್ಲದನ್ನು ಕೊಡಲ್ಲ, ಬರೀ ಸೌತೆಕಾಯಿ ಮಾತ್ರ ತಗೋ. ಹೇಳಿದ ಮಾತು ಕೇಳಬೇಕು, ಇಲ್ಲಾಂದ್ರೆ ಹೊಡಿತೀನಿ. ದಿವಾ ನಿಂಗೆ ಹೋದೆ. ಇಲ್ಲಿ ನೋಡಿಲಿ, ಹಾಲು, ಸಕ್ಕರೆ ಹಾಲು, ಅದು ಕಾಮನೆ ಕಾ ವ್ಯಾ. ನೋಡಿ ಗೈಸ್, ಅದಕ್ಕೆ ನಾನು ಇವರು ಎದ್ದೇಳಕ್ಕಿಂತ ಮೊದಲೇ ನಾನು ಮಾಡ್ಕೊಂಡು ತಿಂದ್ಬಿಡ್ಬೇಕು, ಕುಡ್ಬಿಡ್ಬೇಕು. ಇಲ್ಲಾಂದರೆ ನಮ್ಮ ಮಕ್ಕಳು ಕೇಳೋದೇ ಇಲ್ಲ. ಕೋಲೆಲ್ಲ ಕೋಲ್ ತಗೊಳ್ಳಿಲ್ಲ ಅಂದರೆ ಗೈಸ್ ನಮ್ಮ ಮಕ್ಕಳು ಹೇಳಿದ ಮಾತೇ ಕೇಳಲ್ಲ. ನೋಡಿ ಹಿಂಗೆ ಹಠ ಮಾಡೋದು. ಮತ್ತೆ ಹಿಡ್ಕ. ಇವಾಗ ನೋಡಿ, ಕೋಲ್ ತಗೊಂಡಿರೋದಕ್ಕೆ ಹೆಂಗೆ ಹೇಳಿದ ಮಾತು ಕೇಳ್ತಿದ್ದಾರೆ. ಇವನು ಅಷ್ಟೇನೆಯ, ಕೋಲ್ ತಗೊಂಡಿದ್ದಕ್ಕೆ ಹೇಳಿದ ಮಾತು ಕೇಳ್ತಿದ್ದಾನೆ. ಬಾಯ್ ಕಡೆ ದಿವಾ, ಬಾಯ್ ಕಡೆ ಹೋಗಿ ಚೇರ್ ಮೇಲೆ ಕೂತ್ಕೋಗು. ನೋಡಿ ಗೈಸ್, ಈ ಚೇರೇ ಬೇಕು ಅಂತ ಆಟ. ಹೋಗು ದಿವಾ, ಆಮೇಲೆ ಎದ್ದೇಳಿಸ್ತೀನಿ, ಹಾಲು ಕುಡಿತವನು, ಹೋಗು ನೀನು. ನೋಡಿ ಹೆಂಗೆ ನಿಂತ್ಕೋತಾನೆ ಅಂತ, ಒಂಚೂರು ಭಯನೇ ಇಲ್ಲ ನಂಗೆ ಕಂಡ್ರೆ. ಅವರಪ್ಪ ಅಂದರೆ ಮುದ್ದು ಮಾಡ್ತೀನಲ್ಲ ನಾನು, ಅದಕ್ಕೋಸ್ಕರ. ಗೈಸ್, ನಾನು ಕುಡಿಬೇಕಾರಂತೂ ಹಿಂಗೆ ಬರ್ತಾರೆ ನಮ್ಮ ಮಕ್ಕಳು ಕುಡಿಯೋಕ್ಕೆ, ನಂಗೆ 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 ಅಂದ್ಕೊಂಡು ಇಲ್ಲಿ ಬಂದು ನಿಂತಿದ್ದಾರೆ ಆಗ್ಲೇನೆ.
ಬೇಕಾ? ತಗೋ, ಸೌತೆಕಾಯಿ ಮಾತ್ರ ತಗೋ. ಜ್ಯೂಸ್ ಬೇಡ ಮಗ್ನೆ, ಹಾಲು ಕುಡ್ದಿದ್ಯಾ ತಾನೇ ನೀನು? ನೋಡಿ ಗೈಸ್, ಜ್ಯೂಸ್ ಅದೇ ಕಣ್ಣು ಹಾಕೋರೆ ಅಂತ ತಗೋ. ಇದು ಸಿಹಿ ಇರಲ್ಲ ಮಗ್ನೆ, ಸಿಹಿ ಇರಲ್ಲ ನಿಜವಾಗ್ಲೂ, ಸಪ್ಪೆ ಸಪ್ಪೆ ಇರುತ್ತೆ. ಅಮ್ಮ ನಿಮಗೆ ಕೊಡ್ಲೆಲ್ಲ ಕುಡಿತಾಳೆ ಯಾವಾಗ, ನಿಮ್ಗೆ ಇಷ್ಟ ಆಗಲ್ಲ, ಸಪ್ಪೆ ಸಪ್ಪೆ ಇರುತ್ತೆ ಇದು. ಓ, ಸಪ್ಪೆ ಸಪ್ಪೆನೆ ತಿನ್ಬೇಕು. ನೀವು ಮಧ್ಯಾಹ್ನ ಪಪ್ಪನ ಜೊತೆ ಹಣ್ಣು ತಿನ್ನೋರಿ ಬಿಡಿ. ಬಿಡಿ ಗೈಸ್, ನನಗೆ ಮಾಡ್ಕೊಂಡಿರೋದಕ್ಕೆಲ್ಲ ಪಾಲ್ ಬೇಕಾದ್ರೆ ನಂಗೆ ಹೊಟ್ಟೆನೇ ತುಂಬಲ್ಲ. ಆಮೇಲೆ ನಾನು ರೈಸ್ ತಿನ್ನಲ್ಲ. ನೋಡು, ಬೆಳಗ್ಗೆ ಆಟ ಮಾಡಿದ್ರೆ ಒದೆ ಕೊಡ್ತೀನಿ ಪಪ್ಪು ನಾನು. ಅನ್ನ ಸಾರು ಹಾಕೊಡ್ಲಾ? ಪುಳಿಯೋಗರೆ ಹಾಕೊಡ್ಲಾ? ಪುಳಿಯೋಗರೆ ಮಾಡಿದ್ದೀನಿ ಗೈಸ್ ಇವತ್ತು. ಅಮ್ಮನ ಹತ್ರ ಕಿತ್ಕೊಂಡು ತಿಂತಾರೆ ಮಗ್ನೆ? ಹಾ, ಹ್ಞೂ ಅಂತೆ. ಹಾಂ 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 ಸೌತೆಕಾಯಿ ಎಲ್ಲ ಕಿತ್ಕೊಂಡು ತಿಂದರು ಗೈಸ್ ಇಬ್ರು. ಅಣ್ಣ ತಮ್ಮ. ಚಿಲ್ಕನೇ ಹಾಕಿಲ್ಲ, ಇದು ಚಿಲ್ಕ ಹಾಕೋದು. ಇದು ಓಪನ್ ಮಾಡ್ತೀನಿ. ಮತ್ತೆ ಇಲ್ಲೂ ಹಾಕಿಲ್ಲ, ಮತ್ತೆ ಇಲ್ಲೂ ಹಾಕಿಲ್ಲ, ಓಪನ್ನೇ ಆಯ್ತಲ್ಲ. ಹೊರ್ಗಡೆಯಿಂದ ಪಕ್ಕದ ಮನೆ ಹುಡುಗಿ ನಯಾನಿ ಅಂತೀವಲ್ಲ ನಾವು, ಅವಳು ಬಂದು ಹಾಕೊಂಡು ಹೋಗ್ಬಿಟ್ಟಿದ್ದಾಳೆ. ನಿನ್ನೆನೂ ಅವಳೇ ಬಂದು ತೆಗೆದ್ಲು. ಏನು ಬಂದಿಲ್ಲ ಅಂದರೆ ಬೇರೆ ಯಾರಾದ್ರೂ ಬರೋವರೆಗೂ ಕಾಯ್ಬೇಕಾಯ್ತು ನಮ್ಮನೆ ಡ್ಯೂಟಿಗೆ ಹೋಗೋ ಟೈಮಲ್ಲಿ. ಇವತ್ತು ಬೆಳಗ್ಗೆ ನಾವು ಹೊರ್ಗಡೆಯಿಂದ ಚಿಲ್ಕ ಹಾಕೊಂಡಿದ್ದೀವಿ, ಹೊರ್ಗಡೆಯಿಂದ ಚಿಲ್ಕ ಹಾಕೊಂಡು ಹೋಗೋಳು ಅವಳು. ಅಕ್ಕ ಚಿಲ್ಕ ಹಾಕೊಂಡು ಹೋಗೋಳೆ, ಅಕ್ಕ ಚಿಲ್ಕ ಹಾಕೊಂಡು ಹೋಗೋಳೆ. ಇಲ್ಲಿ ಕಿಟಕಿಯಿಂದ ಕೂಗ್ಬಾ ಅಕ್ಕ. ಇವಾಗ ತಾನೇ ಶಬ್ದ ಆಯಿತು, ತಗಿ ತಗಿ ಅಂತ ಹೇಳ್ದೆ, ಹೋಗೇ ಬಿಟ್ಲು. ಜಾಗ ಬಿಡಿ, ನಾನು ಬರ್ತೀನಿ, ಜಾಗ ಬಿಡಿ. ನೋಡಿ ಇಲ್ಲಿ ಇಬ್ರು ಮಕ್ಳು ನಾನು ಬರ್ತೀನಿ ಗೈಸ್. ನೆನೆ ನಾನು ಕಟಿಂಗ್, ಇಲ್ಲಿ ಕೆಳಗಡೆ ಬೀಳ್ತೀರಿ, ಇಳಿ ಪಾಪು ಕೆಳಗಡೆ. ಕಟಿಂಗ್ ಮಾಡಕ್ ಹೋಗಿ ಗೈಸ್. ನಮ್ಮ ದಿವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾವನೆ. ಎಲ್ಲ ದಿವ ತೋರ್ಸು, ಅವ್ರ ಕಟಿಂಗೇ ನೋಡಿಲ್ಲ ನಿಂದ. ನೋಡಿ ಗೈಸ್, ಎಷ್ಟು ಸಖತ್ತಾಗಿ ಮಾಡಿದ್ದೀನಿ. ತುಂಬ ದಿವಸದಿಂದ ಹೇಳ್ತಿದ್ದಿಲ್ಲ, ಎಲ್ಲ ಚೆನ್ನಾಗಿ ಮಾಡಿಲ್ಲ ಗೈಸ್. ತುಂಬ ದಿವಸದಿಂದ ಹೇಳ್ತಾ ಇದ್ದೆ ನಾನು, ಕಟಿಂಗ್ ಮಾಡಿಸಿ ಕಟಿಂಗ್ ಮಾಡಿಸಿ ಅಂತ ನಮ್ಮ ಮನೆಯವ್ರಿಗೆ. ಮಾಡಿಸ್ತಾನೆ ಇರಲಿಲ್ಲ ಗೈಸ್. ಅದಕ್ಕೆ ನೆನ್ನೆ ಏನು ಮಾಡಿಬಿಟ್ಟೆ, ನಾನೇ ಮಾಡಿಬಿಟ್ಟೆ. ಎಲ್ಲ ಈ ಕಡೆ ತಿರ್ಗು ಮಗನೆ, ಸೂಪರಾಗಿ ಕಾಣ್ತಿದ್ದಿ ಮನೆ. ಅಮ್ಮ ಕಟಿಂಗ್ ಮಾಡೋದ್ರಲ್ಲಿ ಫೇಮಸ್ ಆಗ್ಬಿಟ್ಟವಳೆ ನಿನಗೆ. ನಮ್ಮನೆಯವ್ರು ಒಸಿ ಹೋಗ್ದಿಲ್ಲ ಗೈಸ್. ಎಲ್ಲ ಮಗನೆ, ಎಲ್ಲ ಹೆಂಗ್ ಕಾಣ್ತಿದ್ಯಾ ನೋಡ್ತೀನಿ. ಚೆನ್ನಾಗಿದೆ ಕಮೆಂಟ್ ಹಾಕಿ, ಚೆನ್ನಾಗಿಲ್ಲ ನನಗೂ ನೀವು ಕಮೆಂಟ್ ಹಾಕಿ ಗೈಸ್. ಹೇಗೆ ಮಾಡಿದ್ದೀನಿ ನನ್ನ ಮಗನ ಕಟಿಂಗ್. ನಮ್ಮನೆಯವ್ರು ನಕ್ಕಿ ನಕ್ಕಿ ಮಾಡ್ಕೋರು. ಹ್ಯಾನಿ ಹೋಯ್ ಹೋಯ್ ನಾ ಹ್ಯಾನಿ, ಯಾಕೆ ನಮ್ಮನೆ ಚಿಲ್ಕ ಹಾಕೊಂಡು ಹೋಗೋದು ನೀನು? ನೋಡಿ ಗೈಸ್, ಇವ್ನಿಗೆ ಫೋನ್ ಬೇಕಂತೆ. ಅವನು ಇಟ್ಕೊಂಡಿರೋದಕ್ಕೆ ಇವನ್ಗೂ ಬೇಕು ಅಂತ ಆಟ ಮಾಡ್ತಾ ಇರೋದ. ಯಾರಿಗೆ ಕೈಯತ್ತದು? ಕೋಲೆಲ್ಲ ಕೋಲು ಕೋಲ್ ಬೇಕಾ? ತಡಿ, ಕೂತ್ಕೊಂಡೆ. ಕೈ ಕಟ್ಟಿ ಹಾಕು, ಕೈ ಕಟ್ಟಿ ಹಾಕು, ಕೈ ಕಟ್ಟು, ಕೈ ಕಟ್ಟು. ಹ್ಞೂ ಹ್ಞೂ. <laughs> ಅಹಾನಿ ಬಾಯ್. ಚಾಯ್ ಚಾಯ್ ಬೇಕಾ? ಕಳ್ಳಿ, ಸೂಪರಾಗಿ ಕಾಣ್ತಿದ್ಯಾ. ಸೊ ಕ್ಯೂಟ್ ನೀನು, ಸೊ ಕ್ಯೂಟ್ ಬೇಬಿ ನೀನು, ಸೊ ಕ್ಯೂಟ್ ಬೇಬಿ. ಅವ್ರ ಫಾದರ್ ಬಂದು ಚಿಲ್ಕ ತೆಗ್ದಿದ್ದು ಗೈಸ್. ಅವಳಿಗೆ ತೆಗಿಯೋಕ್ಕೂ ಬರ್ತಾಯಿಲ್ಲ, ಹಾಕೋಬಿಟ್ಟು ಹೇಗೆ ಕರ್ಕೊಬಂದವಳೆ ಅವ್ರ ಫಾದರ್ನ ಹೋಗಿ. ಆಮೇಲೆ ಕೂಗ್ತವ್ರೆ ಅಂತೇನೋ ಕರ್ಕೊಂಬಂದವಳೆ. ಕಳ್ಳಿ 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 ಕಳ್ಳಿ. ಯಾಕೆ ನೀನು ನಮ್ಮನೆ ಡೋರ್ ಹಾಕೊಂಡು ಹೋಗೋದು ಡೈಲಿ ನೀನು? ಅಕ್ಕ ಯಾಕೆ ಡೋರ್ ಹಾಕೊಂಡು ಹೋಗ್ತಾಳೆ ನಮ್ಮನೆದು ಮಗ್ನೆ? ಕೇಳು ಕೇಳು ಅಕ್ಕನ ಯಾಕೆ ಅಂತ.
ಅಕ್ಕ ಹೇಗೆ?
ಅಕ್ಕ ಯಾಕೆ ಮನ್ಗಿದ್ದಾರೆ? ನನಗೇನು ಡೋರೇನೋ ತೆಗಿಯ ಅಂಥದ್ದು ಇರಲಿಲ್ಲ, ಅವಳೇ ಬಂದು ತೆಗಿತಾಳೆ ಅಂತ ಸುಮ್ಮನೆ ಆಗುವೆ. ಆದ್ರೂ ಇವಾಗ ಯಾರೂ ಬರಲಿಲ್ಲ, ಅವಳು ತೆಗಿಯಕ್ಕೆ ಬರಲಿಲ್ಲ ಅಂದರೆ ಹಿಂಸೆ ಆಗುತ್ತೆ. ಅದಕ್ಕೆ ಕಿಟಕಿ ಕಡೆಯಿಂದ ಕೂಗ್ದೆ ಇವಳನ್ನ. ಇವಳು ಹಿಂಗೆ ಹೋಗ್ತಿದ್ಲು, ಗಿಡ ಎಲ್ಲ ಇದು ಮಾಡಿಬಿಟ್ಟು. ಆಮೇಲೆ ಅವ್ರ ಅಪ್ಪನೂ ಹೊರಗಡೆ ಇದ್ರಲ್ಲ, ಅವರೇ ಬಂದು ತೆಗೆದ್ರು. ಆಮೇಲೆ
ಧೂಳೆಲ್ಲ ಒಂದೇ.
ಹೊಡ್ಕೋತೀರ ತಲೆಗೆ. ನಮ್ಮನೆಯವ್ರು ಇನ್ನೂ ಮನ್ಗಿದ್ದಾರೆ ಗಾಯ್ಸ್. ಬೇಜಾರು, ನಮ್ಮನೆಯವ್ರು ಎದ್ದಿದ್ರೆ ಏನೋ ಒಂಥರ ಖುಷಿ ಖುಷಿ ಆಗಿರ್ಬೋದು. ತಡೀರಿ, ಎದ್ದವ್ರೆ. ಗೊರಕೆ ಹೊಡಿತಿದ್ದಾರೆ ಗಾಯ್ಸ್. ಅಪ್ಪ, ಸಾಕಾಗಿ ಬಂದಿರ್ತಾರಲ್ಲ ಡ್ಯೂಟಿಯಿಂದ, ಗೊರಕೆ ಹೊಡಿತಾ ಇರ್ತಾರೆ. ನಮ್ಮದು ಪುಳಿಯೋಗರೆ ಮಾಡಿದ್ವಿ ಗಾಯ್ಸ್, ಪುಳಿಯೋಗರೆ ಮಾಡಿದ್ವಿ ಇವತ್ತು. ಅದೇನು ಮಾಡೋದು ತೋರ್ಸಕ್ಕೆ ಹೋಗಿಲ್ಲ. ಏನು ಅಲ್ಲ ಅಲ್ಲೇ ಅನ್ನೋದು ನೀನು? ನೋಡಿ, ಅವನೊಬ್ಬನ್ನೇ ಬಿಟ್ಬಿಟ್ಟು ಇವರಿಬ್ರು ನೋಡ್ತಾ ಇದ್ದಾರೆ. ನೋಡಿ ಹೆಂಗವ್ರೆ ಅಂತ ಇಬ್ರು. ಒಯ್ದಿವಾ ತಮ್ಮಂಗೂ ತೋರ್ಸು ಮಗ್ನೆ. ನೋಡಿ ಗೈಸ್, ತೋರ್ಸು ಅಂತಾರೆ ನೋಡಿ. ಅಕ್ಕನು ಕೂಗು. ನೋಡಿ ಗೈಸ್, ಇವಾಗ ಪುಳಿಯೋಗರೆ ಕೊಡೋಣ ಮಕ್ಳಿಗೆ. ತಡ್ರ, ಹಾಲು ಕುಡ್ದಿದ್ರಲ್ಲ, ಅವಾಗಲೇ ಕೊಟ್ಬಿಟ್ಟಿದ್ರೆ ತಿಂತಿರ್ಲಿಲ್ಲ. ಅದಕ್ಕೆ ಮೊಸರು ಅಂತೆ, ಪುಳಿಯೋಗರೆಗೆ ಮೊಸರು ಅಂತೆ. ನೋಡಿ ಗೈಸ್, ಫಸ್ಟ್ ತಿಂದು ನೋಡು. ನೋಡಿ ಗೈಸ್, ಅವಳು ಶಬ್ದ ಮಾಡ್ತಾರದ. ನಮ್ಮನೆಯವ್ರು ಮನ್ಗೋರ ಹೋಗಿ ಶಬ್ದ ಮಾಡ್ತಾವ್ರೆ. ಖಾರ ಇನ್ನೂ ತಿಂದೇ ಇಲ್ಲ ಗೈಸ್, ಆಗ್ಲೇ ಖಾರ ಅಂತವ್ರು. ತಗೋ ತಿನ್ನು. ಕೊಡಲ್ಲ ಈಗಲೇ. ಯಾಕೋ ಅಂತ ಅವನ ಗೈಸ್, ಶೀತ ಆಗೈತೆ. ನೋಡಿ ಗೈಸ್, ಇದು ಅಳಿಸ್ತಾರದು ಹೋಗಿ. ಬಾ ಮಂಕೊಳ್ಳಿ. ನಮ್ಮ ಮಕ್ಳದ್ ಕಾಟ ಅಲ್ಲ ಅಂದ್ಬಿಟ್ಟು ಇವಳ್ದು ಬೇರೆ ಕಾಟ ಗೈಸ್ ನನಗೆ.
ಹಾಕೋದು ತೆಗಿಯೋದು ಮಾಡ್ತಾವಳೆ. ಹಾಕೊಡ್ಲಾ ನೆಹಾನಿ ಟಿಫನ್? ಇಲ್ಲಿ ನೆಹಾನಿ, ಇಲ್ಲಿ ತಿಂತೀರಾ? ಓಯ್, ಹಾ, ತಿಂದಿಲ್ಲ ಅಂದ್ರೆ ನೀರು ಒಂದು ಗುಗ್ ತಿನ್ಸ್ ನೋಡ್ತೀನಿ ಗೈಸ್. ಅವತ್ತು ತಿಂತೀನಿ ಅಂದ್ಬಿಟ್ಟು ತಿನ್ನಲೇ ಇಲ್ಲ. ನಯಾನಿ, ಹಾ, ಮತ್ತೆ ಬೇಕು ಅಂದೆ. ಹಾ ಗೈಸಿ, ಅವತ್ತು ಹಿಂಗೇನೆ ತಿಂತೀನಿ ಅಂತ ಹೇಳ್ತಾಳೆ, ಆಮೇಲೆ ತಿನ್ನಲ್ಲ, ಸುಮ್ಮನೆ ವೇಸ್ಟ್ ಮಾಡೋದು. ಹೋಯ್, ಇದೇನಿದು ಕೂದಲು? ಸರಿ ಮಾಡ್ತೀನಿ ಬಾ. ಇದೇನು ಕೂದಲು ಹಿಂಗೆ ಮಾಡ್ಕೊಂಡಿದ್ಯಾ? ಬಾಚ್ಕೊಂಡಿಲ್ಲ ಬಾ. ತಲೆ ಬಾಚಿ ಎಷ್ಟು ದಿನ ಐತೆ ನೀನು? ನೋಡು, ಎಷ್ಟೊಂದು ಸಿಕ್ಕಾಗೈತೆ ಸಣ್ಣ ಮಕ್ಳಿಗೆ ಎಷ್ಟೊಂದು.
ನಿನ್ನೆಲ್ಲ ಹಂಗೆ ಬಂದಮ್ಮ.
ಹಂಗೆ ಬಂದ್ಲ ನೆನ್ನೆಲ್ಲ? ನಯ್ಯಾನಿ ಕ್ಲೀನ್ ಇಲ್ವಾ? ತಲೆ ಬಾಚ್ಕೊಂಡು. ಉದ್ದ ಕೂದಲಿದ್ರೆ ಚಂದ ಗೈಸ್, ನಂಗೆ ತುಂಬ ಇಷ್ಟ ತಲೆ ಬಾಚಕ್ಕೆ ಹೆಣ್ಮಕ್ಳಿಗೆ. ನೋಡಿ ಗೈಸ್, ಕ್ಯೂಟಾಗಿ ಕಾಣ್ತಾಳೆ ಎಲ್ಲ. ಸೂಪರ್ ಕಾಣ್ತಿದ್ಯಾ? ಸೂಪರ್. ನಮ್ಮ ದಿವಂಗೆ ಗಾಯಸ್ ಹೊಟ್ಟೆ ಉರಿಯಿಂದ ಬಂದು ಬಂದು ಅಡ್ಡ ಅಡ್ಡಕ್ಕೆ ನಿಂತ್ಕೊಂಡಿದ್ದಾನೆ ಗಾಯ್ಸ್ ಆ ವಿಡಿಯೋದಲ್ಲಿ. ನೋಡಿ, ಕಿತಾಪತಿ ಹಿಂಗೆ ಜುಟ್ಟು ಹಾಕಿದೀನಿ ನೋಡಿ. ಇದನ್ನ ತಕ್ಕೋತಾಳ ಹೋಗ್ಬಿಟ್ಟು. ಈ ಥರ ಹಾಕಿದ್ರೆ ಚೆನ್ನಾಗಿ ಬೆಳೀತದೆ ಕೂದಲು ಗಂಟಾಕೊಂಡ್ರೆ. ಎಣ್ಣೆ ಹಚ್ಬಿಟ್ಟು, ನಾನು ಮಿಕ್ಕಿ ಟೈಮಲ್ಲೆಲ್ಲ ಅಲ್ಲ, ಎಣ್ಣೆ ಹಚ್ಬಿಟ್ಟು. ಏನು ಬೇಕು ನಹ್ಯಾನಿ? ಹಣ್ಣು ತಿಂತೀಯಾ? ಅವರಿಬ್ರು ಟಿಫನ್ ತಿನ್ನಲ್ಲ, ಅದಕ್ಕೆ ಹಣ್ಣು ಕೊಟ್ಟಿಲ್ಲ. ಆಮೇಲೆ ಕೊಡ್ತೀನಿ ಆಯಿತಾ? ಮಾಮ ಎದ್ದೇಳ್ತಾರಲ್ಲ, ಆಮೇಲೆ ಕೊಡ್ತೀನಿ, ಓಕೆ? ನಾನು ಮಾತಾಡೋದು ಅರ್ಥ ಆಗಲ್ಲ ಅವಳಿಗೆ, ಆಮೇಲೆ ಕೊಡ್ತೀನಿ. ಫ್ರೂಟ್ ತಿಂತೀಯಾ? ಫ್ರೂಟ್, ಫ್ರೂಟ್ ಆಮೇಲೆ ಮಾಮ ಎದ್ದೇಳ್ತಾರಲ್ಲ, ಅಲ್ಲ ಅವರಲ್ಲ ಮಾಮ, ಅವ್ರು ಎದ್ದಾದ್ಮೇಲೆ ಕೊಡ್ತೀನಿ, ಓಕೆ? ಓಕೆ ಓಕೆ ಅನ್ನು.
ಅಪ್ಪನು.
ಏಕೆ ಅವಳಿಗೆ ಯಾಕೆ ಅಪ್ಪ ಆಯ್ತಾರೆ? ನಿನಗಪ್ಪ, ಅವಳಿಗೆ ಅಪ್ಪ ಆಗಲ್ಲ. ಮಾಮ, ಅಂಕಲ್, ಅಣ್ಣ ಆ ಥರ ಆಯ್ತಾರೆ. ಅವರಪ್ಪನ್ನ ನೀನು ಅಪ್ಪ ಅಂತೀಯಾ? ಸುಹಾನಿ ಅವರಪ್ಪನ
ಇಲ್ಲ.
ಮಾಮ ಅಂತೀಯ ತಾನೆ? ಅದೇ ಥರ ಅವಳು ನಿಮ್ಮಪ್ಪನ ಮಾಮ ಅಂತಾಳೆ. ಅಪ್ಪ ಅನ್ನೋಕ್ಕಾಗತ್ತಾ? ಹಾಯ್ ಏನು ಮಾಡ ಮಾತ್ರ ಮಾಡಕ್ಕೆ ಬರುತ್ತಾ?
ಸುಮ್ಮನೆ ಕೂತ್ಕೊಳ್ಳಲ್ಲ ಗೈಸ್, ಕಿತಾಪತಿ. ನಮ್ಮ ದಿವ ಜರ್ಲೆ ಅಲ್ಲ ಅದು, ಮೆಣಸಿನ್ಕಾಯಿ ಅನ್ಸುತ್ತೆ. ನಮ್ಮ ಖುಷಿನೂ ಅಷ್ಟೇ, ಇವಳು ಅಷ್ಟೇ ಕಿತಾಪತಿ. ನಮ್ಮ ದಿವ ಸೈಲೆಂಟಾಗಿ ಕೂತ್ಕೋತಾನೆ ಒಂದೊಂದು ಟೈಮು, ಒಂದೊಂದು ಟೈಮ್ ಕೂತ್ಕೊಳ್ಳಲ್ಲ. ಒಟ್ಟಲ್ಲಿ ನಮ್ಮ ದಿವಂಗೆ ವಹಿಸ್ಕೊಂಡು ಇವರಿಬ್ಬರು ತುಂಬ ಕಿತಾಪತಿ. ನೋಡಿ, ಎತ್ಕೊಂಡು ಹೊರ್ಗಡೆಗೆ ಹೋಗ್ಬಿಡ್ತಾಳೆ. ಇನ್ನು ಅವ್ರ ಮನೆಗೆ ಎತ್ಕೊಂಡು ಹೋಗ್ಬಿಡ್ತಾಳೆ, ಕೊಡೋದೇ ಇಲ್ಲ ನಮಗೆ. ನಮ್ಮ ಮಕ್ಳಿಗೆ ಕಚ್ಬಿಡೋದು, ಗಿಂಡ್ಬಿಡೋದು, ಕಳ್ಸೋದು, ಹೊಡಿಯೋದು. ನಮ್ಮ ಮಕ್ಳದು ಸೈಕಲ್ಲು. ಅವಳು ಎಂಥ ಕಿತಾಪತಿ ಅಂದರೆ ನೋಡಿ, ಹೋಯ್ತಾಳೆ ಮೆಲ್ಲಕ್ಕೆ ನೋಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡು. ನೋಡಿ ಗಾಯ್ಸ್, ಡೈಲಿ ಅಲ್ಲಿ ರಿಮೋಟ್ ಐತೆ, ಟಿವಿ ಸೌಂಡ್ ಕಡಿಮೆ ಕೊಡು ಮುದ್ದಂಗೆನೆ. ಡೈಲಿ ನಮ್ಮನೆಯವರು ಬೇಗನೆ ಎದ್ದಾಳ್ತಿದ್ದಾರೆ ಗಾಯ್ಸ್. ಬೇಗ ಅಂದರೆ ಬೇಗ ಎದ್ದೇಳ್ತಿದ್ದಾರೆ. ಎಲ್ಲ ನಯಾನಿ ಎಲ್ಲೇ ಇದ್ಲಲ್ಲ, ಎಲ್ಲೋದ್ಲಾ?
ಅಮ್ಮ ಓಡೋದು.
ಹೋದ್ಲ ಮನೆಗೆ? ಇವತ್ತು ಚಿಲ್ಕ ಹಾಕೊಂಡು ಹೋಗಿದ್ಲು ಮತ್ತು ಬೆಳಗ್ಗೆನೆ. ಅವ್ರ ಅಪ್ಪ ಬಂದು ತೆಗೆದ್ರು. ಯಾಕೆ ಮಧು ಇಷ್ಟು ಬೇಗ ಎದ್ದೇಳ್ತಿದ್ಯಲ್ಲ ಡೈಲಿ ನೀನು?
ಗಲಾಟೆ.
ನಮ್ಮ ಗಲಾಟೆ ಅಲ್ಲ, ಅವಳ ಗಲಾಟೆ. ಅವಳೇ ಬಂದು ಬಾಗ್ಲು ತೆಗ್ದಿದ್ದು ಫಸ್ಟು. ನಮ್ಮ ಗಲಾಟೆನಾ ಅವಳ ಗಲಾಟೆನೋ? ಅವಳು ಮಾತಾಡಲ್ಲ, ಚಿಲ್ಕ ಶಬ್ದ ಮಾಡ್ತಿದ್ಲು. ಆದರೆ ಇವರಿಬ್ಬರಂಗೆ ಗಲಾಟೆ ಮಾಡಲ್ಲ. ಚಿಲ್ಕನ ಬಂದು ಬಂದು ತೆಗಿಯೋದು, ಒಳಗೆ ಹೋಗೋದು ಬರೋದು ಮಾಡ್ತಾರೆ.
ಖಾರ ಮಾಡ್ಬಿಟ್ಟಿದ್ದೆ ನಾವು. ಒಂದು ತಿಂತೈತೆ, ಕುಡಿತೈತೆ ಅಂತ.
ಹ್ಞೂ, ಖಾರ ಆಗೈತೆ. ಆಮೇಲೆ ಇನ್ನೊಂದು ಬಿಚ್ಚಿರ ಗೊತ್ತಾ?
ಅಕ್ಕ.
ಏನಿಲ್ಲ ಬಿಡು.
ಅಕ್ಕ ದೋಳ.
ಕಾಯ್ದೈತೆ ಕುಂತೈತೆ ಅಂತಾಳಲ್ಲ ಅಮ್ಮ, ಅಷ್ಟೇ ಆ ಥರ ಆಗೈತೆ.
ಏನು?
ಕಾದೈತೆ ಕುಂತೈತೆ.
ಸರಿ ಸರಿ.
ಟಿಫನು ಏನು ಹೇಳ್ತೀಯೋ ಏನೋ, ಏನಾರು ಒಂದು ಹೇಳ್ತಾರೆ ಗೈಸ್ ಇವಾಗ ಪುಳಿಯೋಗರೆಗೆ.
ಸರಿ.
ಕಾದೈತೆ ಆ ಕುಂತೈತೆ ನೋಡಿ, ತಡಿ ತಡಿ ಅಂತವನು.
ಇದೇನು ಹೇಳ್ತಾರೆ?
ಹೇಳು.
ಅಕ್ಕ ಬಾಗುನ ತಲೆಯು
ನಾನೇನು ಇಂಗ್ಲೀಷಲ್ಲೇ ಹೇಳ್ದೆ ನಿಮ್ಮ ಅಪ್ಪಂಗೆ. ನಾನು ಹೇಳದ್ಮೇಲೆ ನೀನೇ ಹೇಳ್ಬೇಕಾ? ಆ ಕಾದೈತೆ ಆ ಕುಂತೈತೆ ಆ.
ಚೆನ್ನಾಗಿ ಮಾಡಿದ್ವ?
ಗೊತ್ತಿಲ್ಲ ಗೈಸ್, ನಾನು ತಿಂದಿಲ್ವಲ್ಲ ಅದನ್ನು. ಅದರಿಂದ ನಮ್ಮ ಮನೆಯವರು ನೋಡ್ಬಿಟ್ಟು ಹೇಳ್ಬೇಕು. ನನಗೆ ನಾನು ಮಾಡೋದೆಲ್ಲ ಚೆನ್ನಾಗೇ ಇರುತ್ತೆ ಗೈಸ್. ಇವ್ರಿಗೆ ಏನಾರು ಬೈತಾರೆ, ಎದ್ರುಕೊಂಡೇ ಮಾಡಿರ್ತೀನಿ ಹಂಗಾದ್ರೂ.
ಇವ ಚೆನ್ನಾಗೈತೆ ಪುಳಿಯೋಗರೆ? ನಿಜ ಹೇಳು, ಚೆನ್ನಾಗೈತೆ ಚೆನ್ನಾಗಿಲ್ಲ?
ಇದೆ.
ನನ್ನ ಮಗ ಹೇಳಂದ್ರೆ ಸೂಪರ್ ಆಗಿರುತ್ತೆ.
ಸೂಪರ್ ಐತೆ. ಹೌದಾ?
100%. ಅವನು ಅವತ್ತು ಮೊನ್ನೆ ಅಷ್ಟೇ ಪೊಂಗಲ್ ಚೆನ್ನಾಗಿಲ್ಲ ಪಾಪ ಅಂದ. ಚೂರು ಚೆನ್ನಾಗಿಲ್ಲ ಅಂತ, ಚೆನ್ನಾಗಿರ್ಲಿಲ್ಲ. ನಿನ್ನೆ ಚೆನ್ನಾಗೈತೆ ಅಂದ, ಚೆನ್ನಾಗಿತ್ತು. ಇವತ್ತು ಚೆನ್ನಾಗೈತೆ ಅಂದ್ರೆ ಚೆನ್ನಾಗಿರುತ್ತೆ. ಅವನು ಫುಲ್ಲು ಎಕ್ಸ್ಪರ್ಟ್ ನಮ್ಮ ಥರ ಕಂಡುಹಿಡಿದ್ರೆ.
ಬಂಗಾರು
ಪೊಂಗಲ್ ಸೂಪರ್ ಐತೆ ಅಂದ. ಹೆಂಗೆ?
ಗೊತ್ತಿಲ್ಲ, ಅದು ಮರ್ತೋಗೈತೆ. ಅವತ್ತೇ ಬೈದ ಅವನು, ಅಪ್ಪ ತಿನ್ನಕ್ ಆಯ್ತಲ್ಲ ಇದು ಅಂತ.
ಆಯ್ತಾಯ್ತು, ಸಾಕು. ಹೋಗಿ ಮುಖ ತೊಳ್ಕೊಂಡು ಬಂದು ತಿಂಡಿದ್ದೀನಿ. ಇವಳು ಏನೋ ತಿನ್ಕೊಂಬತ್ತವಳೆ.
ನೀರು ಕುಡಿ. ಏನೇ?
ಅಣ್ಣ.
ನಮಸ್ಕಾರ.
ಅಣ್ಣ.
ಬಂದ್ ಬಂದ್ ನೋಡ್ತಿದ್ಲು ನೋಡಿ.
ಏಯ್ ಏಯ್ ಏಯ್,
ಹೆಂಗ್ ಓಡಾಯ್ತವಳೆ. ನಮ್ಮನೆಯವ್ರಂದ್ರೆ ಇಷ್ಟ ಗೈಸ್, ಅದಕ್ಕೆ ಖುಷಿ. ಅದಕ್ಕೆ ಹೋಗೋಗಿ ಎದಳ್ಸಕ್ಕೆ ಟ್ರೈ ಮಾಡ್ತಿದ್ಲು, ನಾನೇ ಕರ್ಕೊಬಂದೆ. ಬಾ ನೋಡಿ ಗೈಸ್, ಹೆಂಗ್ ಕರಿತಾವನೆ. ಬಾ ಹೇಳು ಅಕ್ಕ ಬಾನು.
ಚಡ್ಡಿ ಹಾಕು. ಇದಕ್ಕೆ ಯಾರೋ ಕಮೆಂಟ್ ಆಗಿರ್ ಗೊತ್ತಾ?
ಏನಂತ?
ಪ್ಯಾಂಪರ್ಸ್ ಖುಷಿ ಬೇಬಿ ಅಂತ.
ಆ.
ಪ್ಯಾಂಪರ್ಸ್ ಖುಷಿ ಬೇಬಿ ಅಂತ ಏನೋ ಕಮೆಂಟ್ ಹಾಕಿ.
ಅವ್ರಪ್ಪ ನೀರ್ ಕುಡ್ಕೊಬಿಡುತ್ತೆ ಅಂತ ನೀರು ಕಕ್ಕ ಆಗೈತಿ, ವ್ಯಾ ವ್ಯಾ ಕಾ ಕಾ ಅಂತ. ನೋಡಿ ಗೈಸ್, ಇವಾಗ
ಏನದು?
ತಿನ್ನೋದು ಬರೋದು. ನಾನ್ ಹಾಕೊಡ್ತೀನಿ ಅಂದೆ ಪುಳಿಯೋಗರೆನ, ಹ್ಞೂ ಅಂತ ಅಂದ್ಲು. ಆಮೇಲಿಂದ ಒಂದ್ಸರಿ ಒಂದ್ ಸ್ಪೂನ್ ಇಟ್ಕೊಂಡು ನೋಡ್ದೆ. ಮೊನ್ನೆ ಎಲ್ಲ ಏನ್ ಮಾಡಿದ್ಲು, ಬೇಡ ಅಂತ ಅನ್ಬಿಟ್ಲು ಆಮೇಲೆ ಅಲ್ವಾ. ಅದಕ್ಕೋಸ್ಕರ ಏನ್ ಮಾಡ್ದೆ, ಮತ್ತೆ ನಾನು ಒಂದ್ ಸ್ಪೂನ್ ಹಿಂಗ್ ತಿನ್ಸಕ್ ಹೋದೆ ಆ ಅಂತ. ನೋಡಿ ಗೈಸ್, ನಾನ್ ಮಾತಾಡ್ತಾ ಇದೀನಿ ಅಂತ ಎಷ್ಟು ಗಲಾಟೆ ಮಾಡ್ತಾರೆ ಇವ್ರಿಬ್ರು ಅಂತ. ಬಿಸ್ಲಿಗೆ ಇವ್ರಿಬ್ರು ಚೆನ್ನಾಗ್ ಕಾಣ್ತಲ್ಲ, ನಮ್ ಖುಷಿ ದಿವಾ ಚೆನ್ನಾಗ್ ಕಾಣ್ತವನೆ. ನೋಡಿ ಗೈಸ್, ಮುಂದೆ ನನ್ ಕಟಿಂಗ್ ಹೆಂಗೈತೆ ಹೇಳ.
ಚೆನ್ನಾಗಿಲ್ಲ.
ಏ ಖುಷಿ, ಚೆನ್ನಾಗಿಲ್ವಾ? ನಿಜವಾಗ್ಲೂ ಚೆನ್ನಾಗಿಲ್ವಾ?
ಸುಮಾರು ಮಾಡಿ ಏನೋ 100 ರೂಪಾಯಿ ಉಳಿಸಿದ್ಯಾ ಉಣ್ಣಂತ.
ನಾನ್ ಕೊಡು ಹಂಗಾರೆ. ನೋಡಿ ಗೈಸ್, 1 ರೂಪಾಯಿ ಕೊಡಲ್ಲ ನನಗೆ.
ಮಡಿಕೋ, ಯಾರು
ಅದೇ ಮನೆ ಮೇಂಟೆನೆನ್ಸ್ಗೆ ಅಂತ ಕೊಡ್ತಾರಲ್ಲ, ಹೋಗ ಒಂದ್ 100 ರೂಪಾಯಿನ ಎತ್ ಮಾಡ್ಕೋಬೇಕು ಅಷ್ಟೇನೆ. ನೀವು ಕೊಡಲ್ಲ, ನನ್ ಖರ್ಚಿಗೆ ಅಂತ ಕೊಡಲ್ಲ. ನಾನ್ ದುಡಿದ್ರುವೆ ನನಗೆ ಕೊಡಲ್ಲ ಗೈಸ್ ಇವ್ರು. ಅದನ್ನು ಇವರೇ ಮಡಿಕೋತಾರೆ.
ಕೊಟ್ಬಿಡವ ನಮ್ಮನ್ನ. ದಿವಿ, ಸುಮ್ನಿರ್ ಮನೆ.
ಬೇಕು ಬೇಕು ಅಂತ ಅವನು.
ಸರಿ, ಓಕೆ, ಸಿಗ್ತೀವಿ ಆಮೇಲೆ.
ನೋಡಿ ಗೈಸ್, ನಮ್ಮನೆಯವ್ರು ಇವಾಗ ಟಿಫನ್ ತಿಂತ ಇದ್ದಾರೆ. ಟೈಮು 11:30. ಇವಾಗ ತಿಂತ ಇದ್ದಾರೆ.
ಚೆನ್ನಾಗಿ ಮಾಡಿದ್ದಾಳೆ.
ಚೆನ್ನಾಗಿದ್ಯಾ? ನಿಜ ಹೇಳು.
ಮತ್ತೆ ಪುಳಿಯೋಗರೆ ಪ್ಯಾಕೆಟ್ ಚೆನ್ನಾಗಿತ್ತು ಅನ್ಸುತ್ತೆ. ನನ್ಗೆ ಚೆನ್ನಾಗೈತೆ ಅಂತ ಹೇಳ್ದೆ ಗೈಸ್, ಅದು ಒಪ್ಕೋಬೇಕು ತಾನೆ. ಪ್ರತಿ ಸಲ ಹಿಂಗೆ ಮಾಡ್ತಾಳೆ ಅವಳು.
ಐತಿ ಸೋ ಮಚ್.
ಚೆನ್ನಾಗೈತೆ ಅಂದ್ರೆ ನಿಜ ಹೇಳು, ಚೆನ್ನಾಗೈತೆ ನಿಜ ಹೇಳು ಅಂತ. ಅದಕ್ಕೆ ನಾನು ಪುಳಿಯೋಗರೆ ಪ್ಯಾಕೆಟ್ ಚೆನ್ನಾಗಿರ್ಬೋದು, ಅದಕ್ಕೆ ಚೆನ್ನಾಗೈತೆ ಚೆನ್ನಾಗೈತೆ ನಾನು ಫಸ್ಟೇ ಹೇಳ್ದೆ ಚೆನ್ನಾಗೈತೆ ಅಂತ. ಅದು ಒಪ್ಕೊಳ್ಳೋದೇ ಇಲ್ಲ, ನಿಜ ಹೇಳು ನಿಜ ಹೇಳು ಅಂದ್ಬಿಟ್ಟೇನೆ ಇವಳು ಯಾಮಾರೋದು. ಚೆನ್ನಾಗೈತೆ, ನಿಜ ಚೆನ್ನಾಗೈತೆ.
ಆಯ್ತು.
ಪ್ರಸಾದ ಕೊಡ್ತಾರಲ್ಲ ಆ ಥರ ಐತೆ.
ಹೌದಾ?
ಭಯ ಭಕ್ತಿಯಿಂದ ಮಾಡ್ರೆ ಚೆನ್ನಾಗಿ ಮಾಡ್ತಾರೆ ಗೈಸ್. ಬಿಡ ತಿಂತಾನೆ ಹೆಂಗಿರೋ ಅಂತ ಮಾಡ್ತಾರಲ್ಲ, ಅವಾಗ ಬಯಸ್ಕೊತಾಳೆ.
ಚೆನ್ನಾಗಿ ಮಾಡೋಳು.
Thank you. ಮತ್ತೇನೇನು ಸಮಾಚಾರ?
ನೋಡೋಕ್ಕೂ ಚೆನ್ನಾಗೈತೆ, ತಿನ್ನೋಕ್ಕೂ ಚೆನ್ನಾಗೈತೆ.
ಹೌದಾ?
ಒಂದೊಂದ್ಸಲ ನೋಡಿದಂಗೆ ಗೊತ್ತಾಗ್ಬಿಡುತ್ತೆ ಇದರಲ್ಲಿ ಏನಿಲ್ಲ ಅಂತ.
ಗೈಸ್, ಏನು ಮಾಡಿದ್ದೀನಿ ಅಂದರೆ ಆಯಿಲ್ ಜಾಸ್ತಿ ಹಾಕಿದ್ದೀನಿ. ಆಯಿಲ್ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ನಾನು ಏನು ಮಾಡ್ತೀನಿ ಅಂದರೆ ಆಯಿಲ್ ಕಡಿಮೆ ಹಾಕೇ ಮಾಡೋದಿಲ್ಲ ನಾನು.
ಜಾಸ್ತಿ ಹಾಕುವಂತಲ್ಲ, ಇದಕ್ಕೆ ಎಷ್ಟು ಬೇಗ ಅಷ್ಟು ಹಾಕ್ಬೇಕು.
ಅಷ್ಟೇನೆ ಹಾಕಿರೋದು.
ಅದಕ್ಕಿಂತ ಕಡಿಮೆ ಹಾಕಿದ್ರೆ ಏನಾಗುತ್ತೆ ಹೇಳು?
ಕಡಿಮೆನೆ, ತುಂಬ ಕಡಿಮೆ ಹಾಕಿ ಮಾಡ್ತೀನಿ ಗೈಸ್ ಅದು.
ಇವಾಗ ಉಪ್ಪು ಎಷ್ಟು ಬೇಕಿರುತ್ತೆ ಅನ್ನಕ್ಕೆ ಅಷ್ಟು ಹಾಕ್ಬೇಕು, ಅವಾಗ ತಿನ್ನಕ್ ಚೆನ್ನಾಗಿರ್ತದೆ ರುಚಿಯಾಗಿ.
ಅಲ್ಲ, ತುಂಬಾ ಏನ್ ಸಪ್ಪೆ ನಾನು ಯಾವತ್ತೂ ಮಾಡಿಲ್ಲ.
ಸಪ್ಪೆ ಮಾಡ್ಬಿಟ್ಟು ಕೊಟ್ರೆ ಹೆಂಗಿದ್ರೆ ಹಂಗಾಗುತ್ತೆ ನಿಮ್ಗೆ.
ಉಪ್ಪು ಖಾರ ಕರೆಕ್ಟಾಗಿರುತ್ತೆ.
ಹಂಗಲ್ಲ, ನಾನು ಉದಾಹರಣೆ ಕೊಡ್ತಾ ಇರೋದು.
ಅದಕ್ಕೂ ಇದಕ್ಕೂ ವಯಸ್ಬೇಡ, ಉಪ್ಪು ಖಾರ ಇರ್ಲೇಬೇಕು. ಏ ದಿವಿ,
ಆಯಿಲು ಎಷ್ಟು ಬೇಗ ಅಷ್ಟು ಹಾಕ್ಲೇಬೇಕು. ನೀನ್ ಜಾಸ್ತಿನೂ ಹಾಕ್ಬಾರ್ದು, ಕಡಿಮೆನೂ ಹಾಕ್ಬಾರ್ದು.
ಇಲ್ಲ ಗೈಸ್, ನಾನು ಸ್ವಲ್ಪನೇ ಹಾಕೋದು ಆಯಿಲ್,
ಅದೇ ಮತ್ತೆ ತಪ್ಪು ಮಾಡೋದು, ಅದಕ್ಕೆ ಉಗಿಸ್ಕೊಳ್ಳೋದು ನೀನು.
ಅದಕ್ಕೆ ಬೈಯೋದು. ನೋಡಿ ಗೈಸ್, ತಿಂದಿ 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 ಕಿತ್ಲೆ ಹಣ್ಣ ನನ್ನ ಮೇಲೆ ಹಾಕ್ತಿದ್ದಾನೆ.
ತುಂಬಾ ಓವರ್ ಆಗಿ ಹಾಕ್ಬಾರ್ದು, ಮೀಡಿಯಂ ಹಾಕು.
ನಾನೇನು ಡಸ್ಟ್ಬಿನ್ ಏನ್ರಿ?
ಬಾಚಕು ಅಂತ
ಬಾಚಕ್ ನೀನೇ.
ಹುಳಿ ಆಗೈತೆ ಮನೆ, ಹುಳಿನ.
ಏ, ಎರಡನೇ ಸರಿ ತಿಂತಿರೋದು, ಎರಡನೇ ಕಿತ್ಲೆ ಹಣ್ಣದು. ಇವಂಗೆ ಜ್ವರ ಬಂದೈತೆ ಅನ್ಸುತ್ತೆ. ತಿಂಡಿನೂ ಸರಿ, ಹಾಲೊಂದು ಕುಡ್ದ ಅಷ್ಟೇನೆಯ, ಇನ್ನೇನು ತಿಂದಿಲ್ಲ. ನಂಗೂ ಒಂಥರ ಮೂಗು ಉಸಿರಾಡಕ್ ಒಂಥರ ಅನ್ಸ್ತೈತೆ. ನಿನ್ನೆ ವಿಡಿಯೋದಲ್ಲಿ ನೀವು ಎಡಿಟ್ ಮಾಡ್ಬೇಕಾದ್ರೆ ನೋಡ್ತೀನಿ, ಉಸಿರು ಕಟ್ಟದಂಗೆ ಮಾತಾಡಿದೀನಿ. ಇದೇನು ಹಿಂಗೆ ಮಾತಾಡಿದ್ದೀನಲ್ಲ ಒಂಥರ ಮೂಗಲ್ಲಿ ಉಸಿರಾಡಕ್ಕೆ ಒಂಥರ ಪ್ರಾಬ್ಲಮ್ ಆಯ್ತೈತಲ್ಲ, ಅದರಿಂದ ಆ ಥರ ಆಗೈತೆ.
ನನ್ನ ಮಗಂಗೆ ಇಷ್ಟ ಅಂತ ಕಲ್ಲಂಗಡಿ ಹಣ್ಣು ತರಿಸ್ಕೊಂಡಿದ್ದ ಗೈಸ್. ಅದನ್ನ ಕೊಡಿ, ಕಟ್ ಮಾಡಿ ಕೊಡಿ, ಹಿಂಗೆ ಹಾಕಬೇಕು, ಹಿಂಗೆ ಕಟ್ ಮಾಡ್ಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ನನಗೆ ಹೇಳ್ಕೊಡ್ಬೇಡ, ನಾನು ನಿಮ್ಮ ಅಪ್ಪ ಕುತ್ಕೊಂಡು ನಡಿಯಲ್ಲಿ. ಸೊ ಕಟ್ ಮಾಡ್ಬಿಟ್ಟು ಕೊಡೋಣ ಬನ್ನಿ ಗೈಸ್ ಇವ್ರಿಗೆ. ಇವಾಗ ಖುಷಿಯಾಗ್ಬಿಟ್ಟಿದೆ ಅವ್ರಿಗೆ.
ನಂಗೂ ಬೇಕು.
ಓಕೆ, ನಡೀರಿ ಅಮ್ಮಂದಕ್ಕೆ ಹೋಗ್ಬಿಟ್ಟು ಬನ್ನಿ. ಹೋಗಿ ಅಮ್ಮ ಏನು ಮಾಡ್ತಾರೆ ನೋಡ್ಕೊಂಬನ್ನಿ. ಸುಮ್ಮನೆ ಬಿಡಲ್ಲ, ಆಮೇಲೆ ಕೈ ಹಾಕ್ತಾ ಇರ್ತಾರೆ ಇಲ್ಲಿ.
ಫೋನ ನೋಡ್ತಾರೆ ಬಾ. ಫೋನ್ ತಿನ್ನಲ್ಲ.
ಹಣ್ಣು ತಿಂತಾಳೆ ಕೇಳಮ್ಮ. ನೋಡಿ ಗೈಸ್, ಇದು ಅವ್ರ ಮೂರು ಜನಕ್ಕೂ ನನಗೆ ಒಂದು ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ, ಇನ್ನು ಸ್ವಲ್ಪ ಮಡಗಿದ್ದೀನಿ. ಇದೆಲ್ಲ ಖಾಲಿ ಮಾಡಿದ್ಮೇಲೆ ಸಂಜೆ ಒಂದು ಸಲ ಕಟ್ ಮಾಡ್ಕೊಡ್ತೀನಿ. ನಡಿ ನಡಿ, ರೂಮಿಗೆ ನಡೀರಿ. ಹಾಂ, ನಿಧಾನ ನಡಿ, ನಿಧಾನ ಹಿಡ್ಕೊಂಡು ನಡಿ ಮಗನೇ. ಅವ್ರ ಅಮ್ಮಂಗೆ ಕೊಡೋಕೆ ಚುಚ್ಚೋದು ಬೇಕಾ? ಸರಿ, ಓಕೆ.
ಚುಚ್ಚೋದು.
ಚೆಲ್ಲಾಡ್ಬೇಡಿ.
ಬರ್ತದೆ.
ನಂಗ
ಚುಚ್ಚೋದು ಚುಚ್ಚೋದು ಅವ್ವ.
ಬನ್ನಿ ಗೈಸ್, ಅವನಿಗೆ ಚುಚ್ಚೋದು ಬೇಕಂತ ಅಣ್ಣ. ಮಕ್ಕಳ ತಿಂದ್ಬಿಟ್ಟು ಬೀಜ ಇದ್ರೊಳಗೆ ಹಾಕಿ. ಏನೋ ಎಡಿಟ್ ಮಾಡ್ತಾ ಇದ್ದಾರಲ್ಲ ನಮ್ಮ ಇವರು, ಯಾವುದೋ ವಿಡಿಯೋ ಎಡಿಟ್ ಮಾಡ್ತಾ ಇದ್ದಾರೆ ಫೇಸ್ಬುಕ್ಕಿಗೆ. ಏನು ಮಗನೇ,
ಕೈ ನೋಡ್ತದೆ.
ಕೈ ನೋತೈತಾ? ಓಕೆ. ಸೊ ಹಾಗೆ ನಮ್ಮ ನವಿಗೆ ಗೈಸ್ ಬೋಟಿ ತಿನ್ನಬೇಕು ಅನಿಸ್ತಿತ್ತಂತೆ ತುಂಬ ದಿನಗಳ ನಂತರ, ಅದಕ್ಕೆ ತಗೊಂಬಂದಿದ್ದೀನಿ, ತಿನ್ನಿ ಎಂಜಾಯ್ ಮಾಡಿ ಅಂತ. ನಮ್ಮ ನವಿದು ಒಂದೊಂಥರ ಗೈಸ್, ಒಂಥರ ಬಸ್ರಿ ಬೈಕೆ ಥರ, ಬೋಟಿ ತಿನ್ನಬೇಕು, ಅದು ತಿನ್ಬೇಕು, ಇದು ತಿನ್ಬೇಕು ಅಂತ.
ನೋಡಿ ಗೈಸ್, ಗೊಂಬೆ ಹತ್ರ ಬ್ರಷ್ ತಂದು.
ಬೋಟಿಲಿ ಕೊಡಿಸಿದೆ ಅಲ್ಲ, ಪ್ರೆಗ್ನೆಂಟಲ್ಲಿ ಕೊಡಿಸಿದೆ. ಸೊ ಹಾಗೆ ನವಿ, ನಿನಗೆ ನೆನ್ನೆ ಒಬ್ಬರು ಗಿಫ್ಟ್ ಕೊಟ್ಟಿದ್ರಲ್ಲ, ಅವ್ರು ಬಂದ್ಬಿಟ್ಟು ಆಸ್ಟ್ರೇಲಿಯಾ ಡಾಲರ್ ಅಂತದು.
ಹೌದಾ?
ನಮ್ಮ ಇಂಡಿಯನ್ US dollar ಅಲ್ಲ,
Australia dollar ಅಂದ್ರೆ ಎಷ್ಟು?
ಆಗಿರುತ್ತೆ.
ಅಂದರೆ ನಮ್ಮ ಇಂಡಿಯಾಗೆ 1 ರೂಪಾಯಿಗೆ 50 ರೂಪಾಯಿ ಅವ್ರದ್ದು. ಅವ್ರದ್ದು 50 ರೂಪಾಯಿಗೆ ನಮ್ಮದು 2,500ನ 2,700. ಅದರಲ್ಲಿ ಅರ್ಧಕ್ಕೆ ಅರ್ಧ ಯೂಟ್ಯೂಬರ್ ಹಿಡ್ಕೊಂಡು ನಮ್ಗೆ ಅರ್ಧ ಕೊಡ್ತಾರೆ ಅಷ್ಟೇ, 2,500ದಲ್ಲ.
ಅವ್ರು ಡೈರೆಕ್ಟ್ ಆಗಿ ನಮಗೆ ಕಳಿಸ್ಬೇಕು.
ಸೊ ಅವ್ರು ಬಂದು ಟಿಬೆಟ್ ಅವರಂತೆ.
ಹೌದಾ?
ಹಾಂ, ಟಿಬೆಟ್ ಎಲ್ಲೆಲ್ಲ ಇರೋದು?
ಎಲ್ಲಿ?
ಕುಶಾಲನಗರ ಅವರು.
ಹಾ,
ಸೊ ನಮ್ಮ ನವಿ ಅವ್ರ ಊರು ಅದೇ ಸೈಡೆ, ಪಿರಿಯಾಪಟ್ಟಣ.
ಪಿರಿಯಾಪಟ್ಟಣ.
ಕುಶಾಲನಗರ ಸೈಡ್ ಅಲ್ವಾ? ಹತ್ರ ಅಲ್ವಾ ನಿಮಗೆ? ನೋಡಿದ್ದೀರಲ್ಲ? ನಾನು ಒಂದ್ಸಲ ನೋಡಿದ್ದೀನಿ, ಸ್ಕೂಲಿಂದ ಟ್ರಿಪ್ ಕರ್ಕೊಂಡು ಹೋಗಿದ್ರು.
ಅಂದ್ರೆ ಏನ್ ಗೊತ್ತಾ, ಅವರು ಯೂಟ್ಯೂಬ್ ಕಡೆಯಿಂದ ಹಾಕಿರೋದಕ್ಕೆ ನಮಗೆ ಕಡಿಮೆ ಬಂದೈತೆ.
ಹ್ಞೂ
ಅವ್ರು ನಮ್ಗೆ ಕಳಿಸಿದ್ರೆ ಅದು ನಮ್ಗೆ ಫುಲ್ ಅಮೌಂಟ್ ನಮ್ಗೆ ಸಿಕ್ಕಿರೋದಲ್ವಾ ಅಂತ ಆಸೆ ಪಡ್ತಲ್ಲ ಗೈಸ್.
ಕಳ್ಸೋಕ್ಕಾಗಲ್ವಲ್ಲ, ಅವ್ರ ಆಸ್ಟ್ರೇಲಿಯಿಂದ ಕಳ್ಸಿದ್ರೆ
ಏನಾರ ಅಮೆಝಾನ್ ಅಲ್ಲಿ ಆ ತರ ಗಿಫ್ಟ್ ಕಳಿಸ್ಬೋದಾಯ್ತು ದುಡ್ಗಿಂತ.
ಯೂಟ್ಯೂಬರ್ ಇಟ್ಕೊಂಡಿರ್ತಾರಲ್ಲ,
ಇವಾಗ ಅಮೆಝಾನ್ ಅಲ್ಲಿ ಏನಾರ ಬುಕ್ ಮಾಡಿ ಆ ಥರ ಫುಲ್ ನಮ್ಗೆ ಫುಲ್ ಅಮೌಂಟ್ ಬಂದು ಇದು ಮಾಡ್ಬೋದು. ಅವರು ತಗೋತಾರಲ್ಲ ಅಂತ ಅಷ್ಟೇನೆ, ಯೂಟ್ಯೂಬರ್ ತಗೋತಾರಲ್ಲ ಅಂತ ಅಷ್ಟೇನೆ.
ಯೂಟ್ಯೂಬರ್ ಅವ್ರದ್ದು.
ಇದೇನಕ್ಕೆ ರೀ? ಟಂಗ್ ವಾಶ್ ಮಾಡಕ್ಕೆ ಅನ್ಸುತ್ತಲ್ಲ.
ಏನು ಕೊಟ್ಟವ್ರೆ? ನಾಲ್ಗೆ ಕ್ಲೀನ್ ಮಾಡೋದು ಅನ್ಸುತ್ತೆ.
ಯಾವ್ದ್ ಬೇಕು ಮಗನೇ, ನೀನ್ ಈಗ್ಲೇ ಹೇಳ್ಬಿಡ್ಬೇಕು.
ದಿವಂಗ ಮತ್ತೆ ಖುಷಿಗೂ ಬ್ರಷ್ ತಗೊಂಬಂದಿನಿ ಗೈಸ್.
ಯಾವ್ದ್ ಬೇಕು? ಇದ್ ಬೇಕು, ಅದ್ ಬೇಕು?
ಇತ್ತು, ಖುಷಿಗೆ ಇರಲಿಲ್ಲ, ನಾವು ದೊಡ್ಡದ್ರಲ್ಲೇ ಉಜ್ಜಿಸ್ತಿದ್ಲು, ಅಭ್ಯಾಸ ಮಾಡಿಸ್ತಾ ಇದ್ದಾರೆ. ಅವನಿಗೂ ಉಜ್ಜಕ್ಕೆ ಇಷ್ಟ ಅಲ್ವಾ? ಅಂಟತ್ತಾ?
ಅಂಟಲ್ಲ ಇದು,
ಅಂಟಲ್ಲ, ಇದು ಕ್ವಾಲಿಟಿ ಕಡಿಮೆ ಐತೆ ಅನ್ಸುತ್ತೆ. ಇಲ್ಲ ಸುಮ್ಮನೆ
ಸುಮ್ನೆ ಕೊಟ್ಟವ್ರ ಅಷ್ಟೇ ನಿಂಗ್ ಇಡಕ್ಕೆ.
ಅಂಟಲ್ಲ.
ಅಂದ್ರೆ ಲೋ ಕ್ವಾಲಿಟಿದು ಅಂಟದು ಮದು, ಅಷ್ಟ್ ಇದಾಗಿರಲ್ಲ ಅದು.
ಹೌದಾ?
ಇದು ಚೆನ್ನಾಗೈತೆ,
ಸೊ ಹಂಗೆ ಕೆಲವೊಂದು ಐಟಮ್ಸ್ ಇರಲಿಲ್ಲ, ತಗೊಂಬರೋಕ್ಕೆ ಕಳಿಸಿರೋದು ತಗೊಂಬಂದಿದ್ವಿ.
ಖುಷಿ ಪಡ್ತಾನೆ. ಖುಷಿ ಇಲ್ಲ ಇದ್ ಬೇಕು ಮನೆ, ಪಿಂಕ್ ಬೇಕು.
ಮಲ್ಕೊಂಡವನೇ. ನೀವು ಎರಡರಲ್ಲಿ ಒಂದು, ಎರಡರಲ್ಲೂ ಉಜ್ಜಬಾರ್ದು.
ಇದೆರಡರಲ್ಲಿ ಯಾವ್ದಾರು ಒಂದ್ರಲ್ಲಿ
ಪಿಂಕಿ ಇಷ್ಟಪಡ್ತಾನೆ.
ಯಾವ್ದು ಬೇಗ ತೋರ್ಸು. ಥೂ, ಅದು ಆಟ ಆಡೋದಲ್ಲ, ಟಂಗ್ ವಾಶ್ ಮಾಡೋದು. ಇದೆರಡರಲ್ಲಿ ಯಾವ್ದು ಬೇಕು ಬೇಗ.
ಯಾವ್ದು ಬೇಕು? ಎರಡೂ ಚೆನ್ನಾಗವೆ. ಆಯಿತು, ಅದು ನೀ ಅದರಲ್ಲೇ ಉಜ್ಬೇಕು ನೀನು.
ಪಿಂಕ್ ಇದು ಇಸ್ಕೊಳಂಗಿಲ್ಲ, ಆಯ್ತಾ? ಅಮ್ಮ ಬ್ರಷ್ ಮಾಡೋದು.
ಇವಾಗ ನಮ್ಮ ನವಿಯವರು ರೊಟ್ಟಿ ಹಾಕ್ಬಿಟ್ಟು
ಅದು ದೊಡ್ಡದು.
ಫುಲ್ ಕೊಡು, ಜೋಡಿ ಜೋಡಿ.
ಬೋಟಿ ತಿಂತಾರೆ. ಸೊ ಓಕೆ ಗೈಸ್, ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ನೈಟ್ ಟು ಡೇ ಮಾಡಿ ಮಾಡಿ ಯಾಕೋ ಸರಿ ಆಗ್ತಿಲ್ಲ. ಸೊ ಹಾಗೆ ಒಬ್ರು ಕಮೆಂಟ್ ಹಾಕಿದ್ರಿ, ಒಲೆ 3 ಒಲೆ ಇಡಬೇಡಿ, ಏನು ಎಷ್ಟೇ ಕಷ್ಟಪಟ್ಟರು ಅದು ಮುಂದೆ ಬರೋಕ್ಕಾಗಲ್ಲ, ಚೇಂಜ್ ಮಾಡಿ, ಎಷ್ಟೇ ಕಷ್ಟಪಟ್ಟರು ಏಳಿಗೆ ಆಗಲ್ಲ ಅಂತ.
ಎಷ್ಟೇ ಕಷ್ಟ ಅಂತಲ್ಲ, ಎಷ್ಟ್ ಏಳಿಗೆ ಆಗಲ್ಲ ಅದು.
ಅದು ನಮಗೇನು ಗೊತ್ತಿಲ್ಲ, ನಾನು ತುಂಬ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ.
ನಾನು ಹೇಳಿದೆ ಗೈಸ್ ಇವ್ರಿಗೆ, ಜಗಳ ಆಗುತ್ತಂತೆ ಗಂಡ ಹೆಂಡತಿಗೆ. ಒಂದ್ ತುಂಬಾ ಜನ ಹೇಳಿದ್ರು ನನಗೆ, ಅದ್ರಲ್ಲೇ ಹೇಳಿದೆ ಅದು.
ಸೊ ಅದಕ್ಕೆ ಇವಾಗ ದುಡ್ಡು ಕೊಟ್ಟು ಚೇಂಜ್ ಮಾಡೋಕ್ಕಾಗಲ್ಲ.
ಇಲ್ಲಿ ನನಗ್ ನಾನ್ ಹೇಳಿದ್ಕೆ ಬೆಲೆ ಕೊಟ್ಟಿಲ್ಲ ಗೈಸ್. ಇವಾಗ ನೀವು ಕಮೆಂಟ್ ಹಾಕಿರೋದ್ಕೆ
ಬಟ್ ಇವಳಿಗೆ ಗೊತ್ತಾಗಲ್ಲ ಅಂತ ನಾನು ಅನ್ಕೊಂಡಿದ್ದೆ ಗೈಸ್. ಏನು ಇವಳಿಗೆ ಗೊತ್ತಾಗಲ್ಲ, ಯಾರು ನಿನ್ನಿಂದ ನೀನು ಹೇಳಿ, ನಿನ್ಗೆ ಯಾರು ಹೇಳಿ, ದೊಡ್ಡವ್ರು ಹೇಳಿ ಏನೋ ಹೇಳಿದ್ರೆ
ಅದ್ ತಿಳ್ಕೊಂಡಿದ್ದಾನೆ ನಾನ್ ನಿಂಗೆ ಹೇಳಿದ್ದು. ಹಂಗಾದ್ರೂನು
ಮಾಮೂಲಿ ಬಿಡ್ತಾ ಇರ್ತಾಳಲ್ಲ ಗೈಸ್, ಹಂಗೆ ಇದನ್ನು ಬಿಟ್ಟವಳೆ ಅಂತ ನಾನು ಅನ್ಕೊಂಡಿದ್ದೆ.
ಏನ್ ಬಿಟ್ಟೋಳೆ ಅಂತ.
ರೀಲ್ಸ್. ಸೊ ಓಕೆ, ಆದಷ್ಟು ಬೇಗ ಚೇಂಜ್ ಮಾಡೋಕೆ ಟ್ರೈ ಮಾಡ್ತೀನಿ, ಸದ್ಯಕ್ಕೆ ಆಗಲ್ಲ, ಮುಂದೆ ಯಾವಾಗ ನೋಡೋಣ, ಓಕೆನಾ? ಇಲ್ಲಿ ಇವತ್ತಿನ ವಿಡಿಯೋ ಎಂಡ್ ಮಾಡಿ ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿ ಟಾಟಾ, ಬಾಯ್.
ಇವಾಗ ರವೆ ರೊಟ್ಟಿ ಹಾಕೊಂಡು ತಿಂತಿದೀವಿ ಗೈಸ್. ಬಾಯ್ ಬಾಯ್.
ನಮ್ಮಲ್ಲಿ ರೊಟ್ಟಿನೇ ಜಾಸ್ತಿ ಯಾವಾಗಲೂ.
ಇಷ್ಟ ನಮಗೆ.